ನಮಸ್ಕಾರ ಎಲ್ರಿಗೂ. ನಮ್ಮ ಚಾನೆಲ್ Abbigandu Creations ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ ಮತ್ತೊಮ್ಮೆ. ನಮ್ಮ ಚಾನಲ್ ಆ್ಯಸ್ ಯೂಶ್ವಲ್ ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ ಕೂಡ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗಳನ್ನು ವಾಚ್ ಮಾಡಿ. ಯಾಕೆಂದರೆ ಹಾಕುವಂಥ ಒಂದು ಅದ್ಭುತವಾದಂಥ ಆಡಿಯೋಗಳು ನಿಮಗೆ ನೋಟಿಫಿಕೇಷನ್ಗಳು ಬರುತ್ತೆ, ಕೆಲವೊಂದು ಇನ್ಫಾರ್ಮೇಷನ್ಗಳು ತುಂಬ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮಾಡಿಲ್ಲ ಅಂದರೆ ಮಾಡಿಕೊಂಡು ಇವಾಗ ಆಡಿಯೋಗಳನ್ನು ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ಅದ್ಭುತವಾದಂಥ ಕಾನ್ಸೆಪ್ಟ್, ಎಲ್ಲರಿಗೂ ಉಪಯೋಗ ಆಗುವಂಥ ಕಾನ್ಸೆಪ್ಟ್ ಮತ್ತು ತುಂಬ ಜನಕ್ಕೆ ಇದರ ಬಗ್ಗೆ ಅವೇರ್ನೆಸ್ ಇಲ್ಲದೆ ಇರ್ಬೋದು. ಹಾಗಾಗಿ ಪ್ರಧಾನಮಂತ್ರಿ ಮಾತೃ ವಂದನಾ ಯೋಜನೆ ಅಂತ ಹೇಳಿಬಿಟ್ಟು ಒಂದು ಕಾನ್ಸೆಪ್ಟ್ ಇರುವ ಸೆಂಟ್ರಲ್ ಗೌರ್ಮೆಂಟ್ ಇರುವ ಸ್ಕೀಮ್ ಇರುವಂಥದ್ದು ಪ್ರಧಾನಮಂತ್ರಿ ಮಾತೃ ವಂದನಾ ಸ್ಕೀಮ್ ಅಂತ ಹೇಳಿಬಿಟ್ಟು ಇವತ್ತಿನ ಈ ಒಂದು ಆಡಿಯೋದಲ್ಲಿ ಇದನ್ನು ತಿಳಿಸ್ಕೊಳ್ಳೋಕೆ ಇಷ್ಟಪಡ ಡೀಟೇಲ್ಸ್ಗಳ ಬಗ್ಗೆ ಡೀಟೇಲ್ ನಿಮಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಹೇಗೆ ಅಪ್ಲೈ ಮಾಡೋದು ಮತ್ತು 11,000 ರೂಪಾಯಿವರೆಗೆ ಮಹಿಳೆಗೆ ಬರುತ್ತೆ. ಎಷ್ಟು? 11,000 ರೂಪಾಯಿವರೆಗೆ ಮಹಿಳೆಯರು ಪಡೆದುಕೊಳ್ಬೋದು. ಇದರಲ್ಲಿ ಇದನ್ನು ಹೇಗೆ ಅಪ್ಲೈ ಮಾಡೋದು, ಇದನ್ನು ಎಲ್ಲಿ ಅಪ್ಲೈ ಮಾಡಬೇಕು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಕೊಡ್ತೇನೆ. ಎಲ್ಲೂ ಕೂಡ ಆಡಿಯೋವನ್ನು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಆಡಿಯೋವನ್ನು ನಿಮಗಾಗಿ ನಾನಿವಾಗ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಪ್ರಧಾನಮಂತ್ರಿ ಮಾತೃ ವಂದನಾ ಯೋಜನೆ ಇದು ಒಂದು ಕೇಂದ್ರ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆ. ಖಂಡಿತ ಈ ಯೋಜನೆ ಅಡಿಯಲ್ಲಿ 11,000 ರೂಪಾಯಿವರೆಗೆ ಫಲಾನುಭವಿಗಳಿಗೆ ಸಿಗುತ್ತೆ. 11,000 ರೂಪಾಯಿ ಫಲಾನುಭವಿಗಳಿಗೆ ಸಿಗುತ್ತೆ. ನಮಗೆ ಗೊತ್ತು, ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ತುಂಬ ಒಂದು ಯೋಜನೆಗಳನ್ನು ಜನರಿಗೋಸ್ಕರ ಮಾಡ್ತಾ ಹೋಗುತ್ತೆ. ತುಂಬ ಹಿರಿಯ ನಾಗರಿಕರಿಗಿರ್ಬೋದು, ಮಕ್ಕಳಿಗಿರ್ಬೋದು, ಅಥವಾ ಮಹಿಳೆಯರಿಗೂ ಮತ್ತು ಪುರುಷರಿಗೂ ಕೂಡ ಬೇರೆ ಬೇರೆ ಆದಂಥ ಒಂದು ಸ್ಕೀಮ್ಗಳು, ಯೋಜನೆಗಳನ್ನು ಮಾಡ್ತಾ ಹೋಗುತ್ತೆ. ಅಂಥದ್ರಲ್ಲಿ ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅಂತಲೇ ಹೇಳ್ಬೋದು ಮಹಿಳೆಯರಿಗೋಸ್ಕರ, ಸ್ಪೆಷಲಿ ಗರ್ಭಿಣಿ ಮಹಿಳೆಯರಿಗೋಸ್ಕರ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇರುವಂಥದ್ದು. ಹಾಗಾಗಿ ಈ ಯೋಜನೆ ಅಡಿಯಲ್ಲಿ 11,000 ರೂಪಾಯಿಯನ್ನು ಮಹಿಳೆಯರ ಹಾಗೂ ಮಕ್ಕಳ ಪೋಷಣೆಗಾಗಿ ಸರ್ಕಾರ ನೀಡುತ್ತಿದೆ. 3 ಹಂತಗಳಲ್ಲಿ ಈ ಹಣವನ್ನು ಕೂಡ ನೀಡುತ್ತೆ. 2, 3 ಹಂತಗಳಲ್ಲಿ, ಒಟ್ಟಿಗೆ 2 ಮಕ್ಕಳಿಗೆ ಸೇರಿ 4 ಹಂತಗಳಲ್ಲಿ ಈ ಹಣವನ್ನು ಸರ್ಕಾರ ಕೊಡುತ್ತಾ ಹೋಗುತ್ತೆ. ಹಾಗಾದರೆ ಹೇಗೆ ಏನು ಅಂತ ನೋಡ್ಕೊಂಡು ಬರೋಣ. ಮೊದಲ ಮಗುವಿನ ಜನನದ ಸಮಯದಲ್ಲಿ ಗರ್ಭಿಣಿ ಹಾಗೂ ಹಾಲುಣಿಸುವ ತಾಯಿಗೆ ಪ್ರಯೋಜನವನ್ನು ನೀಡುವುದಕ್ಕೋಸ್ಕರ ಈ ಯೋಜನೆಯ ಲಾಭದ ಮೊತ್ತವನ್ನು ನೇರವಾಗಿ ತಾಯಂದಿರ ಬ್ಯಾಂಕ್ ಅಕೌಂಟಿಗೆ ಜಮಾ ಮಾಡುತ್ತೆ. ನಿಮ್ಮ ಕೈಯಲ್ಲಿ ದುಡ್ಡು ಕೊಡುವಂಥದ್ದು ಅಥವಾ ನೀವು ದುಡ್ಡಿಗೋಸ್ಕರ ಬೇರೆ ಬೇರೆ ಕಡೆ ಓಡಾಡೋದು, ಅಲ್ಲಿ ಸಿಗೋದಿಲ್ಲ, ಇಲ್ಲಿ ಸಿಗೋದಿಲ್ಲ, ಅವ್ರಿಗೆ ಬಂದಿದೆ, ಇಲ್ಲಿಗೆ ಬಂದಿದೆ, ಅಂಗನವಾಡಿಗೆ ಬಂದಿರಬಹುದು ಅಥವಾ ಅಲ್ಲಿಗೆ ಬಂದಿರಬಹುದು, ಎಲ್ಲಿ ಯಾರನ್ನು ಕೇಳೋದು, ಅದು ಯಾವುದರ ಬಗ್ಗೆ ಕೂಡ ಓಡಾಡುವಂಥ ಅವಶ್ಯಕತೆ ಇರುವುದಿಲ್ಲ. ಯಾಕೆಂದರೆ ನೇರವಾಗಿ ಈ ಅಮೌಂಟ್ ಅನ್ನುವಂಥದ್ದು ನಿಮ್ಮ ಅಕೌಂಟಿಗೆ ಜಮಾ ಆಗುತ್ತೆ. ಕೇಳಿ ಯಾರನ್ನು ಕೂಡ ಕೇಳೋ ಅವಶ್ಯಕತೆ ಇರುವುದಿಲ್ಲ. ಹೇಗೆ ಹಣ ಬರುತ್ತೆ ಅನ್ನೋದರ ಕಾನ್ಸೆಪ್ಟ್ ಇಲ್ಲಿದೆ. 2 ಮಕ್ಕಳಿಗೋಸ್ಕರ 2 ಮಕ್ಕಳಿಗೆ ಈ ಒಂದು ಹಣ ಬರುವಂಥದ್ದು ಮಹಿಳೆಯರಿಗೆ. ಪ್ರಥಮವಾದದ್ದು 5,000, ಮೊದಲ ಮಗುವಿಗೆ 5,000 ರೂಪಾಯಿ ಬರುತ್ತೆ. ಅದು ಹೇಗೆ ಬರುತ್ತೆ ಅಂದರೆ, ಮೊದಲ ಕಂತು ಗರ್ಭಧಾರಣೆಯ ನೋಂದಣಿ ಸಮಯದಲ್ಲಿ 1,000 ರೂಪಾಯಿ ಬರುತ್ತೆ. ಈಗ ಲೇಡೀಸ್ಗಳು ಗರ್ಭಧಾರಣೆ ಅಂತ ಅಂದಾಗ ಟೆಸ್ಟ್ ಮಾಡಿದಾಗ ಗರ್ಭಧಾರಣೆ ಅಂತ ಕನ್ಫರ್ಮ್ ಆದಾಗ, ಆ ಸಮಯದಲ್ಲಿ ಗರ್ಭಿಣಿ ಅಂತ ಕನ್ಫರ್ಮ್ ಆದಾಗ ಆ ಸಮಯದಲ್ಲಿ 1,000 ರೂಪಾಯಿ ಅಕೌಂಟಿಗೆ ಬರುತ್ತೆ. ಎರಡನೇ ಕಂತು ಯಾವಾಗ ಬರುತ್ತೆ? 6 ತಿಂಗಳ ನಂತರ, ಗರ್ಭಧಾರಣೆ 6 ತಿಂಗಳ ನಂತರ ಕೆಲವೊಂದು ಹಂತಗಳ ಟೆಸ್ಟ್ ಅಂತ ಬರುತ್ತೆ, ಹಾಸ್ಪಿಟಲ್ ಟೆಸ್ಟ್ಗಳನ್ನು ಮಾಡ್ತಾರೆ. ಆ ಒಂದು ಟೆಸ್ಟ್ ಆದಮೇಲೆ 6 ತಿಂಗಳ ನಂತರ ಮತ್ತೆ 2,000 ರೂಪಾಯಿ ಬರುತ್ತೆ, 2,000 ರೂಪಾಯಿ ಬರುತ್ತೆ. ಮೂರನೇ ಕಂತು ಯಾವಾಗ ಬರುತ್ತೆ ಮೊದಲನೇ ಮಗುವಿಗೆ ಅಥವಾ ಮೊದಲನೇ ಗರ್ಭಧಾರಣೆ ಸಮಯದಲ್ಲಿ ಅಂದರೆ, ಡೆಲಿವರಿ ಆದ ನಂತರ, ಮೊದಲ ಮಗುವಿನ ಡೆಲಿವರಿ ಆದ ನಂತರ ಮಗುವಿನ ಜನನವನ್ನು ನೋಂದಾಯಿಸಿದಾಗ, ನಾವು ಜನನ ಮತ್ತು ಮರಣ ಪ್ರಮಾಣ ಪತ್ರ ಅಂತ ಏನು ರಿಜಿಸ್ಟರ್ ಮಾಡ್ತೀವಿ, ಹಾಗೆ ಜನನವನ್ನು ರಿಜಿಸ್ಟರ್ ಮಾಡಿದಾಗ, ನೋಂದಣಿ ಕಚೇರಿ ರಿಜಿಸ್ಟರ್ ಮಾಡಿದ ಮೇಲೆ ಮತ್ತೆ ಮಗುವಿಗೆ ಬಿಗಿನಿಂಗ್ ಕೆಲವೊಂದು ಲಸಿಕೆಗಳನ್ನು ನಾವು ಹಾಕ್ತೀವಿ ಅಲ್ವಾ, DTP ಆ ಥರ ಕಾನ್ಸೆಪ್ಟ್ ಬೇಸಿಕ್ ಮೆಡಿಸಿನ್ಗಳನ್ನು 6 ಮಂತ್ ಒಳಗಡೆ ನಾವು ಕೆಲವೊಂದು ಒಂದು 2-3 ತಿಂಗಳಿದ್ದಾಗ ಕೆಲವೊಂದು ಬೇಸಿಕ್ ಲಸಿಕೆಗಳನ್ನು ನಾವು ಕೊಡಿಸ್ತೀವಲ್ಲ, ಅದೆಲ್ಲ ಹಾಕಿದ ನಂತರ ಮೂರನೇ ಕಂತು ಮತ್ತೆ 2,000 ರೂಪಾಯಿ ಸಿಗುತ್ತೆ. ಒಟ್ಟಿಗೆ ಮೊದಲನೇ ಮಗುವಿಗೆ ಮತ್ತು ಬಾಣಂತಿಗೆ ಒಟ್ಟಾಗಿ 5,000 ರೂಪಾಯಿಯನ್ನು 3 ಕಂತುಗಳಲ್ಲಿ ಸರ್ಕಾರ ಕೊಡುತ್ತೆ. ಎರಡನೆಯದು, ಇನ್ನೂ ಉಳಿದಂತಹ 6,000 ರೂಪಾಯಿ ಯಾವಾಗ ಬರುತ್ತಂದರೆ ಎರಡನೇ ಮಗುವಾದಾಗಲೂ ಕೂಡ 6,000 ರೂಪಾಯಿ ಸಿಗುತ್ತೆ. ಇದು ಕಂತುಗಳಲ್ಲಿ ಬರೋದಿಲ್ಲ, 1, 2, 3 ಕಂತುಗಳಂತ ಬರೋದಿಲ್ಲ. ಎರಡನೇ ಮಗುವಾದಾಗ ಈ ದುಡ್ಡು ಬರುವಂಥದ್ದು ಎರಡನೇ ಡೆಲಿವರಿ ಆದ ತಕ್ಷಣ ಒಂದೇ ಕಂತಲ್ಲಿ 6,000 ರೂಪಾಯಿ ಬರುತ್ತೆ. ಬಟ್ ಒಂದು ಕಂಡೀಷನ್ ಇದೆ, ಎರಡನೇ ಮಗು ಹೆಣ್ಣಾಗಿರಬೇಕು. ಮೊದಲನೇ ಮಗುಗೆ ಏನು ರಿಸ್ಟ್ರಿಕ್ಷನ್ಸ್ ಇಲ್ಲ, ಹೆಣ್ಣು ಅಥವಾ ಗಂಡು ಅನ್ನೋದು ಕಾನ್ಸೆಪ್ಟ್ ಇಲ್ಲ. ಬಟ್ ಎರಡನೇ ಮಗು ಹೆಣ್ಣಾಗಿದ್ದರೆ ಮಾತ್ರ 6,000 ರೂಪಾಯಿ ಅಕೌಂಟಿಗೆ ಬರುತ್ತೆ, ಒಂದೇ ಕಂತಲ್ಲಿ ನೇರವಾಗಿ ಬರುತ್ತೆ. ಅದಕ್ಕೆ ಅಪ್ಲೈ ಮಾಡಿ ನಾವು ಹಣವನ್ನು ತಗೊಳ್ಬೋದು. ಹಾಗಾದರೆ ನಾವು ಇದನ್ನು ಹೇಗೆ ತಗೊಳ್ಳೋದು, ಹೇಗೆ ನಮಗೆ ದುಡ್ಡು ಬರುತ್ತೆ ಅಂತ ಅಂದ್ಕೊಂಡು ಹೇಗೆ ಅಪ್ಲೈ ಮಾಡೋದು ಅಂತ ಬಂದಾಗ, ನೀವು ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ಆನ್ಲೈನಲ್ಲಿ ಮೊಬೈಲಲ್ಲೂ ಕೂಡ ಅಪ್ಲೈ ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸ್ಬೋದು. ಮೊದಲೆಲ್ಲ ಅಂಗನವಾಡಿ ಕಚೇರಿಗೆ ಹೋಗಿ ಸಲ್ಲಿಸುವಂಥ ಕಾನ್ಸೆಪ್ಟ್ ಇತ್ತು. ಬಟ್ ಇವಾಗ ಆನ್ಲೈನಲ್ಲಿ ಅರ್ಜಿಯನ್ನು ನೀವು ಸಲ್ಲಿಸೋ ಆಪ್ಷನ್ ಇದೆ. ಅಥವಾ ಇಲ್ಲ ಅಂಗನವಾಡಿ ಕಚೇರಿಗೆ ಹೋಗಿ, ನಿಮಗೆ ಆನ್ಲೈನ್ ಸಲ್ಲಿಸೋಕೆ ಗೊತ್ತಾಗೋದಿಲ್ಲ, ಆಗೋದಿಲ್ಲ ಅಂತಂದರೆ ಅಂಗನವಾಡಿ ಕಚೇರಿಗೆ ಹೋಗಿ ಕೂಡ ಅರ್ಜಿಯನ್ನು ಸಲ್ಲಿಸೋದಕ್ಕಾಗತ್ತೆ. ಇಲ್ಲ ಆಶಾ ಕಾರ್ಯಕರ್ತೆಯರು ನಿಮಗೆ ಸಂಪರ್ಕಿಸುವ ಅವಕಾಶ ಇದ್ದರೆ ಆಶಾ ಕಾರ್ಯಕರ್ತರನ್ನು ಕೂಡ ಭೇಟಿ ಮಾಡಿ ಅದರ ಬಗ್ಗೆ ಡೀಟೇಲ್ಸನ್ನು ಕೂಡ ತಿಳ್ಕೊಂಡ್ಬಿಟ್ಟು ನೀವು ಅರ್ಜಿಯನ್ನು ಕೂಡ ಹಾಕಬಹುದು. www.pmmvy.nic.in ಇದು ಅದರ ವೆಬ್ಸೈಟ್ ಆಗಿರುತ್ತೆ. www.pmmvy.nic.in. ನೀವು ಗೂಗಲಲ್ಲಿ ಹೋಗ್ಬಿಟ್ಟು PMMVY Pradhan Mantri Matru Vandana Yojana ಅಂತ ನೀವು ಟೈಪ್ ಮಾಡಿದರೂ ಕೂಡ ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ಕೂಡ ನೀವು ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡೋದಕ್ಕೆ ಮೇಜರಾಗಿ ಬೇಕಾಗಿರುವಂಥ ಪ್ರೂಫ್ಗಳೇನೆಲ್ಲ ಅಂದರೆ ಆಧಾರ್ ಕಾರ್ಡ್ ಅವಶ್ಯಕತೆ ಇದೆ, ಬ್ಯಾಂಕ್ಗೆ ನೇರವಾಗಿ ಹಣ ಬರೋದಕ್ಕೋಸ್ಕರ ಅಕೌಂಟ್ ಡೀಟೇಲ್ಸ್ನ ಅವಶ್ಯಕತೆ ಇದೆ, MCP ಮೆಡಿಸಿನ್ಗಳನ್ನು ಹಾಕಿದಂಥ ಚಾರ್ಟ್ ಇದೆ, ಆ ಕಾನ್ಸೆಪ್ಟ್ನ ಅವಶ್ಯಕತೆ ಇದೆ, LMP date, ಗರ್ಭಧಾರಣೆ ಡೇಟ್ಗಳಾದಂಥ ಇದೆಲ್ಲ ಅಂಗನವಾಡಿ ಮತ್ತು ಹಾಸ್ಪಿಟ್ಲ್ಗಳಲ್ಲಿ ಮೇಂಟೈನ್ ಮಾಡ್ತಾರೆ, ಅದರ ಅವಶ್ಯಕತೆ ಕೂಡ ಇದೆ. ಮತ್ತು ಮಗುವಿನ ಜನನ ಪ್ರಮಾಣ ಪತ್ರ, ಮೂರನೇ ಕಂತು ಬರುವಂಥದ್ದು ಮಗು ಹುಟ್ಟಿದ ನಂತರ ಜನನ ಪತ್ರದ ಅವಶ್ಯಕತೆ ಕೂಡ, ಪ್ರಮಾಣ ಪತ್ರ ಅವಶ್ಯಕತೆ ಕೂಡ ಇದೆ. ಮತ್ತು ಲಸಿಕೆಗಳನ್ನು ನಾವೇನು ಬೇಸಿಕ್ ಲಸಿಕೆಗಳನ್ನು ಮಕ್ಕಳಿಗೆ ಕೊಟ್ಟಿರ್ತೀವಲ್ಲ, ಅದರ ಒಂದು ಚಾರ್ಟ್ ಕೂಡ ಅವಶ್ಯಕತೆ ಇರುತ್ತೆ ಅಪ್ಲೈ ಮಾಡಬೇಕಾದ್ರೆ. ಹಾಗಾಗಿ ಎಷ್ಟೋ ಜನಕ್ಕೆ ಪ್ರೆಗ್ನೆಂಟ್ ಆದಾಗ ಈ ಒಂದು 11,000 ರೂಪಾಯಿ ದುಡ್ಡು ಬರುತ್ತೆ ಅನ್ನೋದಾದರೆ ತುಂಬ ಜನಕ್ಕೆ ಇದ್ರ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ. Because ತುಂಬ ಜನಕ್ಕೆ ಅದನ್ನು ಕೇಳಿರೋದಿಲ್ಲ. ಎಲ್ಲೆಲ್ಲೋ ಖಂಡಿತ ಗೌರ್ಮೆಂಟಿಂದ ತುಂಬ ಸ್ಕೀಮ್ಗಳು ಬಂದಿರುತ್ತೆ, ಅದನ್ನು ತುಂಬ ಜನಕ್ಕೆ ಅದ್ರ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ. ಹಾಗಾಗಿ ಸಿನ್ಸಿಯರ್ ರಿಕ್ವೆಸ್ಟ್, ಪ್ರತಿಯೊಬ್ಬರು ಕೂಡ ಇದನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ, ತುಂಬ ಜನಕ್ಕೆ ಅನುಕೂಲವಾಗುತ್ತೆ ಅಂತ ಹೇಳ್ತಾ, ಎರಡು ಮಕ್ಕಳಿಗೂ ಈ ಒಂದು ಸೌಲಭ್ಯ, ಈ ಒಂದು ಯೋಜನೆ ಸಿಗುವಂತಾಗಲಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಇರಲಿ, ನಿರಂತರವಾಗಿ ಸಪೋರ್ಟ್ ಇರಲಿ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ thank you, thank you so much.